ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2008 ಮಾಡಲು ಒಂದು Tata Ace single owner ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಯಾರಾದರೂ ಒಂದು ಲೋ ಬಜೆಟಲ್ಲಿ ಒಂದು single owner ಗಾಡಿ tata ace ಹುಡುಕ್ತಿದ್ರೆ ಅಂಥವ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಹಾಗೆ ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ವಿಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
tata ಏಸಿನ ಕಳಿಸಿರೋದು?
ಹಾಂ sir, Tata Ace HT sir ಅದು.
Tata Ace HT, okay. ಯಾವ್ದು ಮಾಡಲು?
ಸರ್, ಮಾಡಲ್ 2008 ಸರ್ ಅದು.
2008.
ಹಾಂ ಸರ್.
ಓಕೆ, ಓನರ್ ಎಷ್ಟಾಯಿದ್ದಾರೆ?
ಓನರ್ single owner sir. ನಾವು ತೊಗೊಳೋರು ಎರಡನೇ ಓನರ್ ಸರ್ ಈಗ.
ಓ, ಇನ್ನೂ ಸಿಂಗಲ್ ಓನರಲ್ಲಿ ಇದೆಯಾ?
single owner ಎಲ್ಲೇ ಇದೆ ಸರ್ ಗಾಡಿ.
ಓಕೆ, ಎಷ್ಟು ಹೊಡಿದೆ ಗಾಡಿ?
ಗಾಡಿ ಒಂದು 1,50,000 ಓಡಿರ್ಬೋದು ಸರ್.
ಎಷ್ಟು?
2 ಲಕ್ಷ 3 ಲಕ್ಷ ಓಡಿರ್ಬೋದು ಸರ್. ನೋಡಿಲ್ಲ ಸರ್ ನಾನು ಮೀಟ್ರ್.
ಒಂದು ಸ್ವಲ್ಪ ಗಾಳಿ ಸೌಂಡು.
ಒಂದು 2-3 ಲಕ್ಷ ಓಡಿರ್ಬೋದು ಸರ್. ನಾನು ಮೀಟ್ರ್ ನೋಡಿಲ್ಲ ಸರಿಯಾಗಿ.
ಹಾಂ.
ಹಾಂ ಸರ್, ಅಷ್ಟು ಓಡಿರ್ಬೋದು.
2-3 ಲಕ್ಷ, ಅದೇನು ಅಷ್ಟೊಂದು ಡಿಫ್ರೆನ್ಸ್ ಆಗಿ ಹೇಳ್ತೀರಾ ಭಾಳ?
ನೋಡಿಲ್ಲ ಸರ್ ನಾನು, ಕನ್ಫರ್ಮ್ ಆಗಿ ನೋಡ್ತೀನಿ.
ಹಾಂ ಹಾಂ,
ನೋಡ್ಬಿಟ್ಟು ಬೇಕಾದ್ರೆ ಫೋಟೋ ಹೊಡೆದು ಹಾಕಂದ್ರೆ ಹಾಕ್ತೀನಿ ಸರ್.
ಓಕೆ ಓಕೆ, ಆಯಿತು, ಹಾಕ್ರಿ.
ಹಾಂ ಸರ್.
ಈಗ FC insurance?
FC insurance ಇಲ್ಲ ಸರ್. ನಾವೇ ಕಟ್ ಕೊಡಬೇಕಾದ್ರೆ ಕಟ್ ಕೊಡ್ತೀವಿಲ್ಲ, ಅವರ ಕಟ್ಕೊಂತೀವಿ ಅಂದ್ರೆ ಅವರ ಕಟ್ಕೊಲ್ಲ ಸರ್.
ಈಗ ಎರಡು ಡ್ಯೂ ಇದಾವಾ?
ಎರಡು ಡ್ಯೂ ಇದೆ ಸರ್ ಇವಾಗ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಟೈರ್ ಎಲ್ಲ ಕನ್ಫರ್ಮ್ ಇದೆ ಸರ್. ಮುಂದೆ ಎರಡು ಹೊಸ ಇದೆ ಸರ್.
ಹಾಂ.
ಹಿಂದಲೂ ಒಂದು 30% ಅದಾವೆ ಸರ್.
ಓಕೆ, ಸ್ಟೆಪ್ನಿ ಇದೆ ಗಾಡೀಲಿ?
ಹಾಂ, ಸ್ಟೆಪ್ನಿ ಐತೆ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಇಂಜಿನ್ನು?
ಸರ್, ಇಂಜಿನ್ ಕಂಡೀಷನ್ ಮಾತ್ರ ಬೆಂಕಿ ಐತೆ ಸರ್. ಬೇಕಾದ್ರೆ ಗಾಡಿ ಹೊಡೆದು ನೋಡಿ ತೊಗೊಂಡು ಹೋಗ್ಲಿ ಸರ್.
ಹಾಂ ಹಾಂ.
ಮೆಕ್ಯಾನಿಕ್ ಕರ್ಕೊಂಬಂದು ನೋಡಿ ಸರ್.
ಹಾಂ.
ಹಾಂ ಸರ್, ಮನೆಗೆ ದುಡ್ತೀವಿ ಸರ್, ಅದನ್ನೇನು ಹೊರಗೆ ದುಡ್ಸಿಲ್ಲ ಸರ್ ಗಾಡಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್.
ಓಕೆ, ಪ್ಲಾಟ್ಫಾರಮ್ಮು ಎಲ್ಲ ಬಾಡಿ ಲೈನ್ ಎಲ್ಲ ಹೆಂಗಿದೆ?
ಎಲ್ಲ ಕರೆಕ್ಟ್ ಐತೆ ಸರ್.
ಏನಾದರೂ ಟಿಂಕರಿಂಗ್ ಕೆಲಸ ಇದೆ ಗಾಡೀಲಿ?
ಹಾಂ, ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಟಿಂಕರಿಂಗ್ ಕೆಲಸ ಐತೆ ಸರ್.
ಅಲ್ಲೆಲ್ಲ ಐತೆ?
ಹಾಂ ಸರ್.
ಏನು ಭಾಳ ಏನಾದರೂ ಸ್ವಲ್ಪ?
ಸ್ವಲ್ಪ ಐತೆ ಸರ್, ಭಾಳ ಇಲ್ಲ ಸರ್.
ಹಾಂ.
ಹಾಂ ಸರ್.
ಓಕೆ, ಅದು ಬಿಟ್ಟರೆ ಏನಿಲ್ಲ?
ಏನಿಲ್ಲ ಸರ್.
ಇಂಜಿನ್ ಏನು ಸೀಲ್ಡ್ ಇಂಜಿನಾ ಅಥವಾ ಏನಾದರೂ ಇಂಜಿನ್ ಕೆಲಸ ಆಗಿದೆಯಾ?
ಏನು ಇಂಜಿನ್ ಕೆಲಸ ಆಗಿಲ್ಲ ಸರ್, ಸೀಲ್ಡ್ ಇಂಜಿನ ಸರ್.
ಅಂದರೆ ಓಪನ್ ಮಾಡಿಲ್ಲ ಇನ್ನೂ?
ಏನಿಲ್ಲ ಸರ್.
ಹಾಂ ಹಾಂ.
ಹಾಂ ಸರ್.
ಓಕೆ, ಗಾಡಿ ಎಲ್ಲಿರೋದು ಇದು?
ಗಾಡಿ ಗದಗ ಡಿಸ್ಟಿಕ್ ಸರ್.
ಗದಗ ಜಿಲ್ಲೆ?
ಹಾಂ ಸರ್, ಗದಗ ಜಿಲ್ಲಾ ಬೆಳದಡಿ ಸರ್.
ಎಷ್ಟು ದೂರ ಆಗುತ್ತೆ ಅಲ್ಲಿಂದ?
ಒಂದು 12 ಕಿಲೋಮೀಟ್ರ್ ಆಗುತ್ತೆ ಸರ್.
12.
ಹಾಂ ಸರ್.
ಓಕೆ, ಗಾಡಿಗೆ ಏನು ಹೇಳ್ತಾರೆ ರೇಟು?
ಗಾಡಿ ರೇಟ್ ಒಂದರ ಮಟ್ಟ ಬಂದ್ರೆ ಬಿಡ್ಬೇಕಂತ ಮಾಡೀವಿ ಸರ್.
1 ಲಕ್ಷ?
ಹಾಂ ಸರ್.
FC insurance ನೀವೇ ಮಾಡಿಸ್ಕೊಡ್ತಾರೆ ಏನು ತಗೊಳ್ಳೋರು ಮಾಡಿಸ್ಕೊಂಬೇಕಾ?
FC insurance ಅವರೇ ಮಾಡಿಸ್ಬೇಕು ಸರ್, 1 ಲಕ್ಷ ಬಂದರೆ ಬಿಡ್ತೀವಿ ಸರ್.
ಅಂದರೆ 1 ಲಕ್ಷ FC insurance ಅವರೇ ಮಾಡಿಸ್ಕೊಬೇಕು, 1 ಲಕ್ಷ ಬಂದರೆ ಬಿಡ್ತೀರಾ?
ಹಾಂ ಸರ್.
ಏನು ಕಡಿಮೆ ಆಗಲ್ಲ?
ನೆಗೋಸಿಯೇಬಲ್ ಆಗತ್ತೆ ಸರ್, ಒಂದು 10-15 ಸಾವಿರ ಬಿಟ್ಟು ಕೊಡು ಅಂದರೆ ಕೊಡ್ತೀವಿ ಸರ್.
10-15 ಸಾವಿರ ಅಂದರೆ ಎಲ್ಲ ಅಲ್ಲಿಗೆ ಬರುತ್ತಲ್ಲ ಇನ್ನೇನು?
ಅದೇ ಸರ್.
ಹಾಂ, ಓಕೆ, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್ ಕಾಂಟ್ಯಾಕ್ಟ್ ನಂಬರ್.
ಹ್ಞೂ, ಸರಿ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ಡೈರೆಕ್ಟ್ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ಒಂದ್ಸಲ ನೀವು ಅವ್ರಿಗೆ ಕಾಲ್ ಮಾಡಿ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದನೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ತಾ ವೀಕ್ಷಕರೇ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ಇದು, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ದಯವಿಟ್ಟು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ, ಓಕೆನಾ? ನಿಮ್ಗೆ ಏನಾದರೂ ಹೇಳೋದಿತ್ತು ಅಂದರೆ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ನಾವು ರಿಪ್ಲೈ ಮಾಡ್ತೀವಿ, ಓಕೆನಾ? ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು ಅಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಿದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡಬೇಡಿ ದಯವಿಟ್ಟು. ನಾನೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಅಲ್ಲಿ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.